ಪ್ರಹ್ಲಾದ ಕುಮಾರ, ಈಗ ನಮ್ಮ ತಲೆಗಳು ನಿನ್ನ ಕೈಯಲ್ಲಿವೆಯಪ್ಪ. ನಾವು ಹೇಳೋದಾಗಿ ಹೇಳಿದ್ರೆ ನಮ್ಮ ತಲೆಗಳು ನಮ್ಮ ಶರೀರದಲ್ಲೇ ಉಳಿದವಪ್ಪ.
ಆಗಲಿ ಹೇಳಿ ಗುರುಗಳೇ, ಕೇಳುತ್ತೇನೆ.
ಹೇಳ್ತಾನೆ ಹೇಳ್ತಾನೆ ಹೇಳು ಮಗು. ಮೂಡಣದೆ ಹೊಂಬೆಳಕು ಮೂಡುತ್ತಿದೆ ನೋಡು.
ಮೂಡಣದೆ ಹೊಂಬೆಳಕು ಮೂಡುತ್ತಿದೆ ನೋಡು.
ಆಹಾ, ಹಕ್ಕಿಗಳು ಗಾನವನ್ನು ಮಾಡುತ್ತಿದೆ ನೋಡು.
ಹಕ್ಕಿಗಳು ಗಾನವನ್ನು ಮಾಡುತ್ತಿದೆ ಕೇಳು.
ಆಹಾ, ಹಕ್ಕಿಗಳು ಹಿಡ್ದಂಗೆ ಇದೆಯಲ್ಲಪ್ಪ ಪ್ರಹ್ಲಾದ. ಉಷೆಯು ಆರತಿಯನ್ನು ಹಿಡಿದು ನಿಂತಿಹಳು.
ಉಷೆಯು ಆರತಿಯನ್ನು ಹಿಡಿದು ನಿಂತಿಹಳು.
ಭಾಸ್ಕರನು ದರ್ಶನವ ಬಯಸಿ ಬರುತ್ತಿರಲು.
ಭಾಸ್ಕರನು ದರ್ಶನವ ಬಯಸಿ ಬರುತ್ತಿರಲು.
ಆಹಾ ಆಹಾ, ಪ್ರಹ್ಲಾದ, ಎಷ್ಟು ಸಿದ್ಧವಾಗಿ ಬರ್ತಾ ಇತ್ತಪ್ಪ ನಿನ್ನ ಪದ ಪ್ರಯೋಗ. ಹೇಳಪ್ಪ. ಲೋಕಗಳನ್ನು ನಡುಗಿಸುವ ಕೆಂಗಣ್ಣಿನವನೇ.
ಲೋಕಗಳನ್ನು ಪಾಲಿಸುವ ಕರುಣಾಸಾಗರನೇ.
ಆಹಾ, ಲೋಕಗಳನ್ನು ಪಾಲುವ ಕರುಣಾಸಾಗರನೇ. ಹಾ ಹಾ, ಏನ್ ಕಲ್ಪನೆಯಪ್ಪ ನಿಂದು. ಅಪ್ಪ ಪ್ರಹ್ಲಾದ, ನೀನಿರ್ಬೇಕಾದ ಸ್ಥಳ ಇದಲ್ಲಪ್ಪ, ಬಾ.
ಗುರುಗಳೇ, ನಾನಿಲ್ಲಿ ಕೂರಬಾರದು, ಇದು ನಿಮ್ಮ ಸ್ಥಳ. ನಾನಿಲ್ಲಿ ಕೂರುವುದು ಅಪರಾಧ.
ಇಲ್ಲ ಇಲ್ಲಪ್ಪ, ನೀನು ಇಲ್ಲಿ, ನಾವಿಲ್ಲಿ. ಅಬ್ಬಬ್ಬಬ್ಬಬ್ಬ. ಸಹೋದರ ಸಹೋದರ, ಏನು ಅದೃಷ್ಟಶಾಲಿಗಳಯ್ಯ ನಾವು. ಹೇಳಪ್ಪ. ಸುರರೆಂಬ ಕಾರಣಕ್ಕೆ ಪ್ರಣಯಾಗ್ನಿಯಾದವನೇ.
ಸುರರ ದಾನವರನ್ನು ಪ್ರೇಮದಿ ಸಲಹುವವನೇ.
ಸಲಹು ಪ್ರೇಮ, ಪ್ರೇಮ ಸಲಹು. ಸಹೋದರ,
ಹೇಳ್ತೇನೆ ಹೇಳ್ತೇನೆ, ಹೇಳಿ ಹೇಳಿ ಹೇಳಿ.
ನಾವು ಇನ್ನು ಹೇಳ್ಬೇಕಾಗಿದೆ ಏನಿಲ್ಲ, ಎಲ್ಲ ಇವನ್ ನಾವು ಕಲ್ತ್ಕೋಬೇಕಾಗಿದೆ.
ಕಲಿಬೇಕು.
ಸುಪ್ರಭಾತವು ನಿನಗೆ ಓ ಹಿರಣ್ಯ.
ಸುಪ್ರಭಾತವು ನಿನಗೆ ಓ ನಾರಾಯಣ.
ನಡೆಯ. ಪ್ರಹ್ಲಾದ ಪ್ರಹ್ಲಾದ, ಇದೆಲ್ಲ ಮಾಡಿ ಕೋಪ ತರಿಸ್ಬೇಡ, ನಮ್ಮ ಸ್ಥಾನನ ಪರೀಕ್ಷೆ ಮಾಡಬೇಡ. ನಾವು ಹೇಳ್ದಷ್ಟು ಮಾತ್ರ ಕೇಳು.
ಹೇಳ್ತೀಯಾ?
ಋಷಿಗಳನ್ನು ನಡೆಸುತ್ತ ಬೀದಿ ತಂದವನೇ.
ಋಷಿಗಳ ಹೃದಯದಲ್ಲಿ ನಡುವವನೇ.
ಏ ಪಾಪ ಸಹೋದರ ಬಾಯಿ, ನಮ್ಮ ಹಿರಣ್ಯಕಶಿಪು ಋಷಿಗಳ ಹೃದಯನ ಕಿತ್ತು ನಾಯಿ ಮರಿಗೆ ಹಾಕೋದು ಗೊತ್ತು. ಅವನ ಹೃದಯದಲ್ಲಿ ಮನೆ ಯಾವ ಮಾಡ್ಕೊಂಡ?
ಮುಂದೆ ಯಾವಾಗಲಾದ್ರೂ ಮಾಡ್ಕೋಬಹುದು.
ಆಯ್ತಾಯ್ತು, ನೀನ್ ಮುಂದುವರ್ಸಪ್ಪ. ದಾನವರನ್ನು ಕಾಪಾಡುವ ದಾನವ ಶ್ರೇಷ್ಠನೇ,
ಭಕ್ತರನ್ನು ಕಾಪಾಡುವ ಆ ತಂದೆ ಶ್ರೀಕರನೇ.
ಅಯ್ಯೋ, ಎಲ್ಲಿ ಹೋದ್ರು ಸುದ್ದಿ ಬರ್ತಿ ಇದ್ದೇ ಬರ್ತಾನಲ್ಲಪ್ಪ. ಪ್ರಹ್ಲಾದ ಪ್ರಹ್ಲಾದ, ನಮ್ಮ ಸಹನೆಯನ್ನು ಪರೀಕ್ಷೆ ಮಾಡ್ತಾ ಇದೆ. ನಾವ್ ಹೇಳೋದಷ್ಟು ಮಾತ್ರ ಕೇಳು.
ಆಗಲಿ ಹೇಳಿ ಗುರುಗಳೇ.
ಸುಪ್ರಭಾತವೇ ನಿಮಗೆ ಕಶ್ಯಪ ಸುತ.
ಸುಪ್ರಭಾತ ನಿಮಗೆ ಓ ಅಚ್ಯುತ.
ತೆಗೆದು ಬಿಟ್ಟ ಅಂದ್ರೆ ಆ ಸಹೋದರ, ಬೇಡಪ್ಪ ಬೇಡ, ಇರು, ಬೇಡ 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 ಅಪ್ಪ. ನೀನ್ ಹೀಗೆ ಹೇಳ್ತಾ ಇದ್ರೆ ನಿಮ್ಮಪ್ಪ, ನೀನ್ ಅಚ್ಚುತ ಅಂದ್ರೆ ನಿಮ್ಮಪ್ಪ ನಮ್ಮ ತಲೆ ತೆಗಿತಾರಪ್ಪ. ಹಾಗಾದ್ರೆ ಸಂತೋಷನೇನಪ್ಪ?
ಗುರುಗಳೇ, ಕೊಲಿಸಲು ನಮ್ಮ ತಂದೆಯರು, ಸಾಯಲು ನೀವ್ಯಾರು? ಎಲ್ಲವೂ ಆ ಹರಿಯ ಇಚ್ಛೆ, ಹರಿಯ ಸಂಕಲ್ಪವಿಲ್ಲದೆ ಏನೂ ನಡೆಯುವುದು.
ಸಹೋದರ, ನನ್ನ ಉಳಿಸು.
ನಾನು ಉಳಿದ್ರೆ ಅಲ್ವಾ ನೀನು ಉಳಿಸೋದು?
ಅಯ್ಯೋ ಸಹೋದರ, ನಮ್ ಗತಿ, ನಮ್ಮ ಆಯುಸ್ಸು ಮುಗೀತು.
ನಿಮ್ಮ ತೊಡೆದಾಡಬೇಡಿ, ಪ್ರಾಣಿಹಿಂಸೆಯನ್ನು ಬಿಟ್ಟು ಬಿಡಿ.
ಹಿಂಸೆ ಮಾಡಬೇಕು?
ಯಾರನ್ನು ಹಿಂಸೆ ಮಾಡಬಾರದು.
ಒಂದೇನು ಮಾಡಬೇಕು?
ಶ್ರೀಹರಿ ಧ್ಯಾನ ಮಾಡಬೇಕು.
ಹರಿ ಯಾರು?
ಅವನು ಸೃಷ್ಟಿಯ ಮೂಲ ಪುರುಷ.
ಅವನೆಲ್ಲಿದ್ದಾನೆ?
ವೈಕುಂಠದಲ್ಲಿದ್ದಾನೆ.
ಅದೆಲ್ಲಿದೆ?
ಕ್ಷೀರಸಾಗರದಲ್ಲಿ.
ಹಾಗಂದ್ರೆ?
ಹಾಲಿನ ಸಮುದ್ರ ಅಂತ.
ಹಾಲು ಕೊಡಲು ಅಲ್ಲಿ ಸಿಗುತ್ತಾನೆ?
ನಾನು ಕೇಳಿದಂತೆ ಕೇಳಿದರೆ ಎಲ್ಲರೂ ಹೋಗಬಹುದು.
ಕೇಳುವಿರಾ?
ನಾನು ಹೇಳಿದಂತೆ ಕೇಳುವಿರಾ?
ಓ, ಕೇಳ್ತೀವಿ ಕೇಳ್ತೀವಿ.
ಗೋವಿಂದ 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 ನಾರಾಯಣ ಹರಿ ಗೋವಿಂದ. ಗೋವಿಂದ ಗೋವಿಂದ ನಾರಾಯಣ ಗೋವಿಂದ ಗೋವಿಂದ ನಾರಾಯಣ.
ಆನಂದ ಕೊಡುವಂತ ಶುಭನಾಮವು, ಆನಂದ ಕೊಡುವಂತ ಶುಭನಾಮವು. ಹರಿ ಎಂದಾಗ ನಿಂತಲ್ಲೇ ಕೈವಲ್ಯವು, ಹರಿ ಎಂದಾಗ ನಿಂತಲ್ಲೇ ಕೈವಲ್ಯವು.
ಅಯ್ಯ ಸಹೋದರ, ಏನಿಗೆ ನಿನಗೆ ಸಾವಾಸದಿಂದ ಸನ್ಯಾಸಿ ಕೆಟ್ಟ ನೀನು ಹರಿಭಜನೆ ಮಾಡ್ತಾ ಇದೀಯಲ್ಲಯ್ಯ. ಅಪ್ಪ ಪ್ರಹ್ಲಾದ, ಇಲ್ಲಿ ಇಲ್ಲಿ ನೀನು ಗುರುನು ನಾನು ಗುರು, ನೀನೇ ಹೇಳಪ್ಪ.
ನೀವೇ ಗುರುಗಳು.
ಮತ್ತಿನ್ನೇನೇ ಮಾಡ್ತಾ ಇರೋದು? ನಿನ್ನಂತ ಶಿಷ್ಯನ್ ಪಡೆದು ನನ್ನ ಜನ್ಮ ಸಾರ್ಥಕ ಆಯ್ತು. ನೀನ್ ಈಗ ಮಾಡ್ತಾ ಇದ್ರೆ ನಮ್ಗೆ ಏನಾಗುತ್ತೆ ಗೊತ್ತಾ? ಶಿರಚ್ಛೇದನ. ಹಾಗಾದ್ರೆ ಸರಿಯಲ್ಲಪ್ಪ?
ಇಲ್ಲ ಪೂಜ್ಯರೇ.
ಹಾಗಾದ್ರೆ ನಾವು ಹೇಳ್ದ ಕೇಳ್ತೀಯಪ್ಪ? ನನ್ನ ಮಾತು ಬೆಲೆ ಕೊಡ್ತೀಯಪ್ಪ? ನಾವು ಹೇಳ್ದ ಮಾತು ಕೇಳ್ತೀಯಪ್ಪ?
ಹೇಳಿ ಗುರುಗಳೇ.
ಹೇಳಪ್ಪ, ಹೇಳಪ್ಪ, ಹೇಳ್ತಾನೆ ಕೇಳ್ತಾನೆ ಈಗ ಹೇಳಪ್ಪ. ಓಂ ನಮೋ ಹಿರಣ್ಯಕಶಿಪಾಯ.
ಓಂ ನಮೋ ನಾರಾಯಣಾಯ.
ಓಂ ನಮೋ ಹಿರಣ್ಯಕಶಿಪಾಯ.
ಓಂ ನಮೋ ನಾರಾಯಣಾಯ.
ಓಂ ನಮೋ ಹಿರಣ್ಯಕಶಿಪಾಯ. ಓಂ ನಮೋ ಹಿರಣ್ಯಕಶಿಪಾಯ.
ಓಂ ನಮೋ ನಾರಾಯಣ.
ಅಣ್ಣ, ನಾನು ಹೇಳ್ತೀನಿ.
ಅದೇನು ಹೇಳ್ಕೊಡೋದು ಹೇಳ್ಕೊಂಡು ಸಾಯುವಾಗ.
ಓಂ ನಮೋ ನಾರಾಯಣಾಯ.
ಓಂ ನಮೋ ನಾರಾಯಣಾಯ.
ಓಂ ನಮೋ ನಾರಾಯಣಾಯ.
ಓಂ ನಮೋ ನಾರಾಯಣ.
ಸಹೋದರ, ಸಹೋದರ, ಏನ್ ಮಾಡ್ತಾರೆ ನೀನು?
ಹೇಳ್ಕೊಡ್ತೇನೆ.
ಏನು ನನ್ನ ಏನ್ ಹೇಳ್ತಾ ಇದೀಯ ಹೇಳು? ನೀ ಹೇಳು.
ಓಂ ನಮೋ ನಾರಾಯಣಾಯ.
ಓಂ ನಮೋ ಹಿರಣ್ಯಕಶಿಪಾಯ. ಪ್ರಹ್ಲಾದ, ಪ್ರಹ್ಲಾದ, ಏನಪ್ಪ ಇದು? ನೀನ್ ಈಗ ಮಾಡ್ತಾ ಇದ್ರೆ ನಮ್ಗೆ ಏನಾಗುತ್ತೆ ಗೊತ್ತಾ? ಶಿರಚ್ಛೇದನ. ಹಾಗಾದ್ರೆ ನಿನ್ ಸಂತೋಷನೇನಪ್ಪ?
ಇಲ್ಲ ಗುರುಗಳೇ.
ಈಗ ಮಾತಾಡ್ಬೇಡ ನೀನು, ಸುಮ್ಮನೆ ಮಾತಾಡಿದ್ರು ಸುಮ್ಮನೆ ಇರು ನೀನು, ಹೊಡಿತಾರೆ.
ಹೊಡಿಬೇಡಿ, ಹೊಡಿಬೇಡಿ, ಹೊಡಿಬೇಡಿ.
ಯಾರವನು? ಏನವನು? ಯಾರವನು?
ಪ್ರಹ್ಲಾದಗೆ ಹೊಡೆಯಬೇಡಿ.
ಸ್ನೇಹಿತರೆ, ಸ್ನೇಹಿತರೆ, ಗುರುಗಳನ್ನು ಹಾಗೆ ಅನ್ನಬಾರದು. ಮತ್ತು ಅವರಲ್ಲಿ ಏನಾದ್ರು ಕ್ಷಮೆ ಕೇಳಿ.
ತಪ್ಪಾಯ್ತು ಗುರುಗಳೇ.
ತಪ್ಪಾಯಿತು ಗುರುಗಳೇ.
ಅಯ್ಯೋ, ನಾವೇ ನಿನ್ನ ಕ್ಷಮಿಸ್ಬಿಟ್ಟಿವಪ್ಪ, ಆದ್ರೆ ನಿಮ್ಮಪ್ಪ ನಮ್ ಕ್ಷಮಿಸ್ಬೇಕಲ್ಲಪ್ಪ. ಸಹೋದರ, ನಮ್ಮ ಆಯುಸ್ ಮುಗೀತು, ಅಯ್ಯೋ, ಮುಗೀತು ಕತೆ.